ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜಂಬಲದಿನ್ನಿ ಗ್ರಾಮದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ ತಡವಾಗಿ ಬೆಳಕಿಗೆ ಬಂದಿದೆ. ಸರ್ಕಾರ ಹೆಣ್ಣು ಮಕ್ಕಳಿಗೆ ಉಚಿತ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಸ್ಥಾಪಿಸಲಾಗಿರುವ ಈ ವಸತಿ ಶಾಲೆಯಲ್ಲಿ ಕಳೆದ 6 ತಿಂಗಳಿಂದ ವಿದ್ಯಾರ್ಥಿನಿಯರಿಗೆ ನೀಡುತ್ತಿರುವ ಊಟದಲ್ಲಿ ಬಳಸುವ ಅಕ್ಕಿ ಹಾಗೂ ಬೇಳೆಗಳಲ್ಲಿ ಹುಳುಗಳು ಕಂಡು ಬರುತ್ತಿರುವುದು ಸದ್ಯ ವಿದ್ಯಾರ್ಥಿಗಳಲ್ಲಿ ಆತಂಕಕ್ಕೆ ಕಾರಣವಾಗಿದೆ.
ಪುರಿ ಮಾಡ್ತಾರಲ್ರಿ ಸಂಡೇ ರೀ, ಅದು ನೀವು ಹಿಡಿದ್ರೆ ಪೂರ್ತಿ ಎಣ್ಣೆ ಅಷ್ಟು ಹಿಂಗೆ ಸೋರ್ತೈತೆ, ಕರೆಕ್ಟಾಗಿ ಮಾಡಂಗಿಲ್ಲ ರೀ.
ಕರೆಕ್ಟ್ ಮಾಡಂಗಿಲ್ಲ. ಹಾಂ, ಊಟಾರ ಸರಿಯಾಗಿ ಕೊಡ್ತಾರೆ ಹೊಟ್ಟೆ ತುಂಬ?
ಅವಲಕ್ಕಿ ಮಾಡ್ತಾರೆ, ಇದು ಕಲರ್ ಅಷ್ಟು ಹಿಂಗೆ ಬೆಳ್ಳ ಬೆಳ್ಳಗೆ ವೈಟ್ ವೈಟ್ ಇರ್ತೈತ್ರಿ ಸರ್, ಅದು ಅಷ್ಟು ಮಿಕ್ಸ್ ಆಗಿರ್ತೈತ್ರಿ.
ಮಿಕ್ಸರ್ನ ಸರಿಯಾಗಿ.
ಹಾಂ.
ಹಾಂ, ಬಿಸಿರಾಗಿರಂಗಿಲ್ಲ ಹಂಗೆ. ಹಂಗೆ ಹಂಗೆ ಅದ. ನಿನ್ನ ಹೆಸ್ರು ತಂಗಿ?
ಐಶ್ವರ್ಯ ರೀ.
ಐಶ್ವರ್ಯ. ನಿನ್ನ ಹೆಸರು?
ಜಯಾ ಶಿರೋಳ್.
ಜಯ ಸರಿ. ಮತ್ತೆ ಯಾರು ಮಾತಾಡ್ತೀರಿ?
ಸರಿ, ಈ ಸದ್ದ ನಾವು ನಿಡಿಸಿಟ್ಟು ಹಾಕಿವ್ರಿ ಸರಿ.
ಹಾಂ.
ನಾವು ಟೇಬಲ್ ಮೇಲೆ ನಿಡಿಸಿಟ್ಟು ಹಾಕಿವ್ರಿ. ನುಸಿ ಅದು ಇದು ನೊಣ ಸೊಳ್ಳೆ ಅದು ಬೀಳ್ಬೋದ್ರಿ ಸರ್. ಅದೇ ಬಾಳೆ ಹುಳ ಬಂದ್ ಹೆಂಗ್ ಬೀಳ್ತಾವ್ರಿ ಸರ್? ಎಲ್ಲ ಇಗ್ಸಿ ಎಲ್ಲ ಕುದಿರ್ತದ್ರಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹೆಂಗ್ ಬೀಳ್ತಾವ್ರಿ ಸರಿ?
ಹ್ಞೂ ಅಲ್ಲ, ಇದ್ರ ಬಗ್ಗೆ ನೀವು ಹೇಳಿರಿ ಅವ್ರಿಗೆಲ್ಲ?
ಹಾಂ ರೀ.
ಹೇಳಿ ನಿಮಗೆ ತಪಾಸ್ತಾರೆ ಅವರು.
ಹಾಂ ರೀ.
ಹ್ಞೂ.
ಪೂರ್ಣ ಒಳಗೆ ದಪ್ಪ ದಪ್ಪ ಹಂಗೆ ಉಳ್ದಿರ್ತಾವ್ರಿ, ಚಂದ ಬೇಯಿಸಿರಲ್ರಿ.
ಹಾಂ.
ಒಳಗೆ ಹಂಗೆ ಉಳ್ದಿರ್ತಾವ್ರಿ.
ಆಯ್ತು, ಇವ್ರು ಏನು? ಹಾಂ.
ಸರಿ, ಅವು ಬಾಳಿ ಹುಳ ಬಂದ್ರು ನಾವು ಟೀಚರ್ಸಿಗೆ ಹೇಳ್ತಿದ್ದಿಲ್ಲ. ಟೀಚರ್ಸ್ ಐತೆ ಪ್ರತಿದಿನ ಪ್ರತಿದಿನ ಬಂದ್ರೆ ಅಂಟಿಗೆ ಹೋಗಿ ಹೇಳ್ತಿದ್ರಿ ಸರಿ.
ಅವ್ರು ನಿಮ್ಮ ಮೇಲಾಧಿಕಾರಿ ಹೇಳ್ತಿದ್ರು ಅವ್ರಿಗೆ?
ಹಾಂ, ನಮ್ಮ ಪ್ರಿನ್ಸಿಪಲ್ ಸರ್ ಎಲ್ಲ ಟೀಚರ್ಸು ಸ್ಟ್ರೈಕ್ ಮಾಡಲ್ಲ ಹೇಳ್ತಿದ್ರಿ. ಒಂದ್ಸಲ ಸ್ಕೂಲ್ ಮುಂದೆ ಸ್ಟ್ರೈಕ್ ಮಾಡಿದ್ವಲ್ರಿ, ಅವಾಗ ಸರ್ ಎಲ್ಲರೂ ಹೇಳ್ಯಾರ.
ಹಾಂ.
ಅಷ್ಟು ಅಂಟಿಗಳು ಅಲ್ಲಿ ಸ್ಕೂಲ್ ಮುಂದೆ ಕಳ್ಸಿ ಹೇಳಿದ್ರಿ.
ಹ್ಞೂ.
ನಾವು ಬಂದು ಬಾವಿ ಒಳಗೆ ಬಂದ್ರೆ ಲೀಡ್ಸ್ಗಳು ತೋರಿಸಿದ್ರಿ, ಲೀಡ್ಸ್ಗಳು ನಿಂತಿದ್ರಿ, ಅಂಟಿಗಳು ಹೇಳ್ತಿದ್ರಿ. ಅದು ಅಚಾನಕ್ ಬರತಿ ಬಿಡು ಅಂತ ಒಂದು ಎರಡು ಮೂರು ಸತಿ ತೋರಿಸಿದ್ದೆ ಇಲ್ರಿ. ಇವತ್ತು ಮತ್ತೆ ಬೈದು ಐತಿ.
ಹ್ಞೂ. ಹ್ಞೂ, ಆತು ರೀ ಈಗ. ಹಾಂ.
ಇಡ್ಲಿ ಒಳಗ್ ದಾರ ಅದು ಬರ್ತಾವ.
ದಾರ.
ಬಾಂಡೆ ತಿಕ್ಕು ತಂತಿ ಬರ್ತೈತ್ರಿ ಸರ್ ಅದು.
ಬಾಂಡೆ ತಿಕ್ಕು ತಂತಿ ಹೆಂಗ್ರಿ ಸರ?
ಹಾಂ ರೀ.
ಬಾಂಡೆ ತಿಕ್ಕು ಬಂದ್ರೆ ಹೆಂಗ್ರಿ? ಆ ಕಲ್ಲು ಬರ್ತಾವ ನೋಡಿ ಸರ್, ಈಗ ಭಾಳ.
ಕಲ್ಲು ರೀ.
ಊಟದಲ್ಲಿ ಹುಳುಗಳು ಇರುವ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳು ಹಲವು ಬಾರಿ ಮೇಲ್ವಿಚಾರಕರಿಗೆ ಗಮನಕ್ಕೆ ತಂದರೂ ಯಾವುದೇ ಸ್ಪಂದನೆ ದೊರಕಿಲ್ಲ ಎನ್ನಲಾಗಿದೆ. ತಿಂಗಳುಗಳ ಕಾಲ ಸಮಸ್ಯೆ ಮುಂದುವರಿದ ಕಾರಣ ರೋಷಗೊಂಡ ವಿದ್ಯಾರ್ಥಿನಿಯರು ಶಾಲಾ ಮೈದಾನದಲ್ಲಿ ಸೇರಿ ಪ್ರತಿಭಟನೆ ನಡೆಸಿದ್ದಾರೆ. ಆದರೂ ಶಾಲಾ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಮಕ್ಕಳ ಅಹವಾಲು ಮತ್ತು ಪ್ರತಿಭಟನೆಯನ್ನು ನಿರ್ಲಕ್ಷ್ಯ ಮಾಡಿದ ಆರೋಪ ಕೇಳಿಬಂದಿದೆ.
ಹುಳು ಬಿದ್ದ ಅಕ್ಕಿಯಿಂದಲೇ ಊಟ ತಯಾರಿಸಿ ಬಡಿಸಲಾಗುತ್ತಿದ್ದು, ಅದನ್ನು ಸೇವಿಸಿದ ಕೆಲ ವಿದ್ಯಾರ್ಥಿನಿಯರಿಗೆ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡಿವೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ವಿಷಯದಿಂದ ಭಯಗೊಂಡ ವಿದ್ಯಾರ್ಥಿನಿಯರು ತಮ್ಮ ಪಾಲಕರಿಗೆ ಮಾಹಿತಿ ನೀಡಿದ್ದು, ತಕ್ಷಣವೇ ಪಾಲಕರು ಶಾಲೆಗೆ ದಿಢೀರ್ ಭೇಟಿ ನೀಡಿ ಅಕ್ಕಿಯ ಸ್ಥಿತಿ ನೋಡಿ ಆಘಾತಕ್ಕೊಳಗಾಗಿದ್ದಾರೆ. ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತಾಕ್ರಾಂತರಾದ ಪಾಲಕರು ಈ ವಿಚಾರವನ್ನು ಕೆಲವು ವರದಿಗಾರರ ಗಮನಕ್ಕೆ ತಂದಿದ್ದು, ಸ್ಥಳಕ್ಕೆ ಭೇಟಿ ನೀಡಿದಾಗ ವಿದ್ಯಾರ್ಥಿನಿಯರು ಕಳೆದ 6 ತಿಂಗಳಿಂದ ಈ ಸಮಸ್ಯೆ ಇದ್ದು, ಹುಳು ಬಿದ್ದ ಅನ್ನ ತಿನ್ನಲು ಸಾಧ್ಯವಾಗದೆ ಅರೆ ಹೊಟ್ಟೆಯಲ್ಲಿ ಉಳಿಯುವ ಸ್ಥಿತಿ ಎದುರಾಗಿದೆ ಎಂದು ತಮ್ಮ ನೋವನ್ನು ಬಿಚ್ಚಿಟ್ಟುಕೊಂಡರು. ಇದಲ್ಲದೆ ವಸತಿ ಶಾಲೆಯಲ್ಲಿ ರಾತ್ರಿ ಸಮಯದಲ್ಲಿ ಸೂಕ್ತವಾದ ಕಾವಲು ವ್ಯವಸ್ಥೆ ಇಲ್ಲ ಎಂಬ ಗಂಭೀರ ಆರೋಪವೂ ಕೇಳಿಬಂದಿದೆ. ಕಾವಲುಗಾರನಿಗೆ ಪ್ರತ್ಯೇಕ ವ್ಯವಸ್ಥೆ ಇದ್ದರೂ ಕಳೆದ ಹಲವು ತಿಂಗಳಿಂದ ನೇಮಕವಾಗಿಲ್ಲ. ಇದರಿಂದ ವಿದ್ಯಾರ್ಥಿನಿಯರು ಹಾಗೂ ಪಾಲಕರಲ್ಲಿ ಅಭದ್ರತೆಯ ಭಾವನೆ ಉಂಟಾಗಿದೆ. ಬೀಟ್ ಪೊಲೀಸ್ಗಳು ಗಸ್ತು ಕೂಡ ಸರಿಯಾಗಿ ನಡೆಯುತ್ತಿಲ್ಲ ಎನ್ನಲಾಗಿದೆ.
ನಿಮಗೆ?
ಈ ಹಿಂದೆ ಕೂಡ ಇಂತಹ ಅನೇಕ ಘಟನೆಗಳು
ಪಗಾರ
ಮತ್ತು ಅಡುಗೆ ಯಾಕೆ ಹಿಂಗೆ ಹುಳ ಮಾಡ್ತೀರಿ ನೀವು?
ನಡೆದಿದ್ದರೂ ಸಂಬಂಧಪಟ್ಟ ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಯಾವುದೇ ಶಾಶ್ವತ ಪರಿಹಾರ ಕ್ರಮ
ಮತ್ತ್ ಈ ತರ ಹುಳ ಅದಾವ ನೋಡ್ರಿ, ಅಕ್ಕಿ ಪಲ್ಯ ಮಾಡೋದು ಅದು ಇದ್ರಲ್ತರ ಅಕ್ಕಿಯಾಗ ಅದಾವ್ರಿ ಹುಳ.
ಏ, ಹುಳ ಅಕ್ಕಿ ಹುಳ ಅದಾವ.
ಕೈಗೊಂಡಿಲ್ಲ ಎಂಬ ಆರೋಪವು ಕೇಳಿಬರುತ್ತಿದೆ.
ಇಲ್ಲ, ಐದಾರು ಹಾಕಕತ್ತೀವಿ ನೋಡ್ರಿ ಸರ್.
ಒಟ್ಟಿನಲ್ಲಿ 280ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಇರುವ ಈ ವಸತಿ
ನಾವೇನು ಇಲ್ಲೇ ಹಿಂಗ ಮಾಡಾಕತ್ತೇವ್ರಿ, ನೀವು ಅದೇ ನೋಡ್ರಿ.
ಹ್ಞೂ
ಶಾಲೆಯಲ್ಲಿ ಮಕ್ಕಳ ಆರೋಗ್ಯ ಮತ್ತು ಭದ್ರತೆಯ ಬಗ್ಗೆ
ನೀವು ಬರ್ತಾರತ್ತೇನಿಲ್ರಿ, ಬರೋಕಿನ ಮೊದ್ಲು ಹಾಕೊಂಡು ಹೇಳ್ರಿ ನಮ್ಗೆ.
ಹ್ಞೂ ಹ್ಞೂ
ಗಂಭೀರ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂಬ ಮಾತುಗಳು ಸ್ಪಷ್ಟವಾಗಿದೆ.
ಮತ್ತೀಗ ಹಿಂಗಿದಾವ್ರಿ.
ಸ್ವಲ್ಪ ನೀಟಾಗಿ ಡೌಟ್ ಬಂದ ಕೇಸಿಂದ ಆಳ್ ಮಂದಿ ಇಟ್ಟಾರ
ಹಿಂಗ ಹಿಂಗ ಇದ್ರೊಳಗ್ರಿ ಹುಳ ರೀ, ಹಿಂಗ
ಹ್ಞೂ
ಸರಿಯಾಗಿ ನೀಟಾಗಿ ಹೊಂದಾಣಿಕೆಯಾಗಿ ಮಾಡ್ರಿ ಅಂತ ಹೇಳಿ ಕೇಸಿಂದ ತಿಳಿಸಿ ಹೇಳಿದ್ರು ಕೂಡ
ಇದು ಹುಳ ರೀ, ಇನ್ನ ತಳಗ್ ಬಿದ್ದಾವ್ರಿ.
ಹಾಂ.
ಬರೀ ಜಗಳ ಮಾಡ್ಕೊತ ಸರ್ ಒಂದ್
ಮತ್ರಿ ಮತ್ತ್ ಈ ತರ ಆಯ್ದ್ ಮಾಡ್ತೇವ್ರಿ.
ಮತ್ತು ಹಿಂಗಾದ್ರೆ ಮಕ್ಕಳಿಗೆ ಭಾಳ ಇದಕ್ಕೆ ಮತ್ತು ಬೇರೆ ಒಂದು ಹಸು ಮಾಡಕ್ಕೆ ಒಂದು ಆಳಾರ ಇಡ್ಬೇಕಲ್ರಿ, ಹಸು ಮಾಡ್ಲಾಕ ಮತ್ತೆ.
ಹಂಗ ಹೆಂಗ್ ಕೇಳಾಕ್ ಬರ್ತಾರ್ರಿ ಸರ್?
ಮತ್ತು
ನಾವ್ ಮಾಡೋ ಕೆಲ್ಸ ನಾವ್ ಮಾಡ್ಬೇಕ್ರಿ. ಆಳ ಮತ್ತ
ಇದನ್ನ ಹೆಸರು ಮಾಡೋದಕ್ಕೊಂದು ಒಬ್ಬರನ್ನ ವಹಿಸ್ಕೋಬೇಕ್ರಿ, ಏನು ಮಾಡ್ಬೇಕಲ್ಲ. ಈ ಮಕ್ಕಳಿಗೆ ತ್ರಾಸ ಆಕೈತಿ, ಮತ್ತೇನಿಲ್ಲ.
ಇಲ್ರಿ ಮತ್ತ
ಅವಕ್ಕೆಲ್ಲ ಸಣ್ಣ ಮಕ್ಳು ಏನು ತಿಳಿತದ್ರಿ? ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಇದು ನೀವು ಅಲ್ಲಾಗಿತ್ತಂದ್ರೆ ಬೇರೆ ಕಡೆ ವರ್ಕ್ ಹೋರಿ, ಮಕ್ಕಳಿಗೆ ನೀವು ತೊಂದರೆ ಮಾಡಬೇಡ್ರಿ.
ಹೊರ್ಗ್ ಯಾಕೆ ನಮ್ದೇನ್ ದೊಡ್ಡ ನೌಕರಿ ಅಲ್ರಿ ಸರ್, ನಮ್ಗೆ ಒಟ್ಟು ಬಿಟ್ಟಿಗೆ ನಾವು 16 ವರ್ಷ ಆಯ್ತ್ರಿ ಮಾಡಾಕತ್ತಿ,
ಹಾಂ ಸರ್.
ಮಾಡಾಕತ್ತೀರಿ ಅಲ್ರಿ ಸರ್?
ಇಲ್ಲೇ ಮಾಡೇವ್ರಿ. ಮತ್ತ್ ಈ ತರ ಮತ್ತ
ಅಲ್ರಿ ಮೇಡಮ್, ಆ ಮಕ್ಕಳ ಗತಿ ಹೆಂಗ್ರಿ ನೋಡ್ರಿ. ಅವಾಗ ಅವಾಗೆಲ್ಲ ಅವು ಮುಂಜಾನೆ ಹಿಡಿದು ಕೂತಾವ, ಅಭ್ಯಾಸ ಬಿಟ್ಟು ಎಲ್ಲ ಬಿಟ್ಟು.
ಈಗ ಅಡಿಗೆ ಮುಖ್ಯ ಅಡಿಗೆ ಅವ್ರಿಗೆ ಸ್ವಲ್ಪ ತಾವೇ ಹೇಳ್ಬಿಡ್ರಿ ಸರ್. ಈಗ ನಾವಂತೂ ಹೇಳಿ ಹೇಳಿ ದಿನ ಹೇಳ್ತಿರ್ತೇವೆ ಸರ್. ಮೊದಲು ಕೇಳ್ರಿ, ಬಡ್ಗಿ ಸರ್ ಹೇಳಕತ್ತಾರ, ಸಾಹೇಬ್ರು ನಮಗೆ ಬಂದದಿ ಇಡೀ ಸಾಹೇಬ್ರು ಇವತ್ತ ಬರ್ತಾರೆ. ಬಂದು ಅದು ಏನು ಫೈನಲ್ ಮಾಡ್ಬೇಕು, ನಿಮ್ಮ ಒಪಿನಿಯನ್ ತಗೊಂಡು ನಮ್ಮ ಒಪಿನಿಯನ್ ತಗೊಂಡು ಅಡಿಗೆ ಅವ್ರ ಒಪಿನಿಯನ್ ತಗೊಂಡು ಏನು.
ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಜಂಬಲದಿನ್ನಿ ಕಿತ್ತೂರಾಣಿ ವಸತಿ ಶಾಲೆಯಲ್ಲಿ ಮಕ್ಕಳು ಬೆಳಗ್ಗೆಯಿಂದ ಸತ್ಯಾಗ್ರಹ ಮಾಡಕತ್ತಾರ. ಅವ್ರಿಗೆ ಅಡುಗೆ ಒಳಗೆ ಹುಳ ಬಂದಾವ ಅಂತೇಳಿ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಸತಿ ಶಾಲೆಯ ಮಕ್ಕಳಿಗೆ ಸುರಕ್ಷಿತ, ಸ್ವಚ್ಛ ಹಾಗೂ ಗುಣಮಟ್ಟದ ಆಹಾರ ಒದಗಿಸುವ ಜೊತೆಗೆ ಸಮರ್ಪಕ ಭದ್ರತಾ ವ್ಯವಸ್ಥೆ ಕಲ್ಪಿಸಬೇಕೆಂದು ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಮತ್ತು ವಿವಿಧ ಸಂಘಟನೆಯ ಮುಖಂಡರು ಒತ್ತಾಯಿಸಿದ್ದಾರೆ.
ಅದಕ್ಕೆ ಜಿಲ್ಲಾ ಆಫೀಸರ್ ತಹಸೀಲ್ದಾರ್ ಅವರು ಏನೂ ವಿಚಾರ ಮಾಡಾಕ್ತಾರಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಕ್ರಮ ತಗೋಬೇಕು. ಇಲ್ಲಾಂದ್ರೆ ಈ ಹೊತ್ತು ಹುಡುಗರಿಗೆ ಏನಾರ ಕ್ರಮ ತಗೊಳಿಕಂದ್ರೆ ಈ ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳ ಜೊತೆ ಮುಂದೆ ಕೀಲಿ ಹಾಕಿ ಪ್ರತಿಭಟನೆ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಸರ್ಕಾರ ಇದಕ್ಕೆ ಕ್ರಮ ತಗೋಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀವಿ. ತಕ್ಷಣ ಇದಕ್ಕೆ ಕ್ರಮ ತಗೋಬೇಕು, ಹುಡುಗರಿಗೆ ಸರಿಯಾಗಿ ಊಟ ಬಡಿಸ್ಬೇಕು. ಇಲ್ಲ ಹುಳ ಬಂದು ಅವ್ರ ವಾಂತಿ ಭೇದಿ ಆಗೋದು, ಇದಾಗೋದು ಆಕ್ಕವು. ಎಲ್ಲ ಒಂದು ತಿಂಗಳಗಟ್ಟಲೆ ಆದರೂ ಅವ್ರಿಗೆ ಕ್ರಮ ತೊಗೊಂಡತ್ತೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋಬೇಕು. ಯಾಕಂದ್ರೆ ಸಾಕಷ್ಟು ಅದ ಹೇಳಕತ್ತಾವ, ಇಲ್ಲಿ ಅಡವ್ಯಾಗ ಕೂತಾರ, ಇಲ್ಲಿ ಯಾರೂ ಇಲ್ಲ, ಅಧಿಕಾರಿಗಳು ಯಾರೂ ಇಲ್ಲ, ಆ ಮಕ್ಕಳ ಸಮಸ್ಯೆ ಕೇಳೋರು ಯಾರು? ಅದಕ್ಕೆ ದಯವಿಟ್ಟು ಅವ್ರು ಕ್ರಮ ತೊಗೊಂಡು ಆ ಅಡುಗೆ ಮಾಡೋರು ಏನದ ವರ್ಗಾವಣೆ ಮಾಡೋಕೆ ಕೊಟ್ಟರು, ಇಲ್ಲಾಂದ್ರೆ ಆ ಹುಡುಗರು ಉಪವಾಸ ಕೂತಾವು, ಅವ್ರು ವರ್ಗಾವಣೆ ಮಾಡುವವರಿಗೆ ನಾವು ಹೇಳಂಗಿರ್ತಾರೆ. ಅದಕ್ಕೆ ಮೇಲಾರ ಕ್ರಮ ತಗೋಬೇಕಂತೇಳಿ ಒತ್ತಾಯ ಮಾಡ್ತೇವೆ. ವಾಲ್ಮೀಕಿ ಸಮಾಜ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಭಟ್ಗಿ.